ಗರ್ಭದಲ್ಲಿ ಪವಿತ್ರವಾದ ಮಗ ಹುಟ್ಟಿರೋದು ನಮ್ಮ ಭಾರತ ದೇಶಕ್ಕೇ ಹೆಮ್ಮೆ ತರೋಂಥ ಪುತ್ರ ವೀರ ಸನ್ಯಾಸಿ. ಅಂಥ ಸನ್ಯಾಸಿ ಇನ್ನೆಲ್ಲೂ ಹುಟ್ಟೂ ಇಲ್ಲ, ಹುಟ್ಟೋದೂ ಇಲ್ಲ. ಅವರು ಇಡೀ ಜಗತ್ತಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ವೀರ ಸನ್ಯಾಸಿಯವರು. ಅವ್ರಿಗೋಸ್ಕರ ಅವ್ರು ಏನೂ ಕೇಳ್ಕೊಳ್ಳಿಲ್ಲ, ಏನೂ ಸುಖ ಪಡಲಿಲ್ಲ. ಚಿಕಾಗೋ ನಗರಕ್ಕೆ ಧರ್ಮ ಪ್ರಚಾರಕ್ಕೆ ಎಲ್ಲ ಧರ್ಮದವರು ಹೋದಾಗ ಇವ್ರಿಗೆ ಇರೋಕ್ಕೆ ಜಾಗ ಇಲ್ಲ, ಎಲ್ಲೋ ಒಂದು ಸೇತುವೆ ಮೇಲೆ ಕುತ್ಕೊಂಡಿದ್ರಂತೆ. ಅವರು ಇವರು ಇವ್ರು ಯಾರು ಈ ಸನ್ಯಾಸಿ ಅಂತ ಅನ್ಕೊಂಡು ಮತ್ತೆ ತಿರುಗಿ ದಿವಸ ಆ ಧರ್ಮ ಪ್ರವಚನಕ್ಕೆ ಹೋಗಿದ್ರಂತೆ. ಇವನು ಯಾರೋ ಅಲ್ಲಿ ಇಲ್ಲಿ ಕುತ್ಕೊಂಡಿದ್ದ, ಇವನು ಇವನೇನು ಮಾಡ್ತಾನೆ ಅಂತ ಕಡೇ ಪ- ಪ್ರವಚನಕ್ಕೆ ಈತನಿಗೆ ಅವಕಾಶ ಕೊಟ್ಟಿದ್ರಂತೆ ಸ್ವಾಮಿ ವಿವೇಕಾನಂದರಿಗೆ. ಆಲೆ ಕೊನೆಯ ಟೈಮ್ ಎಲ್ಲ ಎದ್ದೆದ್ದು ಹೋಗೋರಂತೆ ಜನ ಎಲ್ಲ. ಆವಾಗ ಆತರು ಹಿಂದೂ ಧರ್ಮವನ್ನು ಅದರ ಸಾರವನ್ನು ತಿಳಿಸಿದ್ರಂತೆ. ಎಲ್ಲ ಎದ್ದಿರೋರೆಲ್ಲ ಇವನು ಯಾರಪ್ಪ, ಭಾರತ ದೇಶದ ಸೂರ್ಯನೇ ಉದಯಿಸಿದಂತೆ ಅಷ್ಟು ಪ್ರಕಾಶಮಾನವಾಗಿ ಕಾಣ್ತಾನೆ ಅಂತ ಎಲ್ಲ ಹಂಗಂಗೆ ಕುತ್ಕೊಂಡ್ಬಿಟ್ರಂತೆ ಎದ್ದೋಗವರೆಲ್ಲ. ಕೊನೆಯ ಅವಕಾಶ ಕೊಟ್ಟಿದ್ರಂತೆ. ಅವರ ನಮ್ಮ ಹಿಂದೂ ಧರ್ಮದ ಸಂಸ್ಕಾರ, ಸಂಸ್ಕೃತಿ, ಆ ನಮ್ಮ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಸಾರ, ರಾಮರಾಜ್ಯ, ರಾಮ.